ಮೈಸೂರಿನ ಚಾಮರಾಜ ಕ್ಷೇತ್ರದಲ್ಲಿ ಫೆಬ್ರವರಿ 8ರಂದು ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆಯಲಿರುವ ಹಿನ್ನೆಲೆಯಲ್ಲಿಂದು ಪ್ರಚಾರ ರಥಕ್ಕೆ ಶಾಸಕ ಹರೀಶ್ ಗೌಡ ಚಾಲನೆಯನ್ನ ನೀಡಿದರು. ಮೈಸೂರು ವಿಶ್ವವಿದ್ಯಾನಿಲಯದ ಕುವೆಂಪು ಪ್ರತಿಮೆ ಮುಂಭಾಗ ಪ್ರಚಾರ ರಥಕ್ಕೆ ಚಾಲನೆ ನೀಡಿ ಮಾತನಾಡಿದ ಹರೀಶ್ ಗೌಡರವರು, ಚಾಮರಾಜ ಕ್ಷೇತ್ರದಲ್ಲಿ ಅತಿ ಹೆಚ್ಚಿನ ಸಾಹಿತಿಗಳಿದ್ದಾರೆ. ಚಾಮರಾಜ ಕ್ಷೇತ್ರದಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ಆಯೋಜನೆ ಮಾಡಿರುವುದು ತುಂಬಾ ಖುಷಿಯ ವಿಷಯ. ರಾಷ್ಟ್ರಕವಿ ಕುವೆಂಪುರವರು ವಾಸವಿದ್ದ ಮನೆ ಜಯಲಕ್ಷ್ಮೀಪುರಂನಲ್ಲಿದೆ. ಕನ್ನಡ ಅಂದ ತಕ್ಷಣ ನಮ್ಮ ಕಣ್ಣ ಮುಂದೆ ಕುವೆಂಪುರವರು ಬರ್ತಾರೆ. ನಾವೆಲ್ಲರೂ ಸೇರಿ ಕನ್ನಡದ ತೇರನ್ನ ಎಳೆಯೋಣ. ಕನ್ನಡ ಸಾಹಿತ್ಯ ಸಮ್ಮೇಳನ ಯಶಸ್ವಿಯಾಗಲಿ ಅಂತ ಹಾರೈಸಿದರು. ಈ ವೇಳೆ ವಿಧಾನ ಪರಿಷತ್ ಸದಸ್ಯ ಡಾಕ್ಟರ್ ತಿಮ್ಮಯ್ಯ, ಮಡ್ಡಿಕೆರೆ ಗೋಪಾಲ್, ಕೆಎಸ್ ಶಿವರಾಮ್, ಮಾಜಿ ನಗರ ಪಾಲಿಕೆ ಸದಸ್ಯ ಎಸ್ಬಿಎಂ ಮಂಜು, ಮೋಹನ್ ಕುಮಾರ್ ಗೌಡ, ಶಿಕ್ಷಕರ ಸಂಘದ ಜಿಲ್ಲಾ ಉಪಾಧ್ಯಕ್ಷ ದೊರೆ ಸಾಲುಂಡಿ, ಯೋಗೇಶ್ ಉಪ್ಪಾರ, ಲೋಕೇಶ್ ಸೇರಿದಂತೆ ಮತ್ತಿತರರು ಭಾಗಿಯಾಗಿದ್ದರು.
ವಿಧಾನಸಭಾ ಕ್ಷೇತ್ರದಲ್ಲಿ ಸಾಹಿತಿಗಳು ಹೆಚ್ಚಿನ ರೀತಿಯಲ್ಲಿ ಇರೋದ್ರಿಂದ ವಾಸ ಮಾಡ್ತಾ ಇರೋದು ಕಾದಂಬರಿಕಾರರಾಗ್ಬೋದು, ಕವಿತೆ ಕವಿಗಳಾಗ್ಬೋದು, ಮತ್ತು ಅಂಕಣಕಾರರುಗಳಾಗ್ಬೋದು. ನಮ್ಮ ಸುಮಾರು ನಮ್ಮ ಮೀಡಿಯಾ ರಿಪೋರ್ಟ್ರುಗಳು ರವಿಕುಮಾರ್ ಅವರು ಇರ್ಬೋದು, ಇನ್ನೊಬ್ಬರು ಮೋಹನ್ ಕುಮಾರ್ ಅಂತ ಅಂದ್ಬಿಟ್ಟು ಯಾದವಗಿರಿಲಿ ಹೆಚ್ಚು ಕಡೆ ಹಂಸಿ ಪ್ರಸನ್ನ ಅವರಿರ್ಬೋದು, ಮತ್ತು ತೇಜಸ್ವಿ ಅವರಿರ್ಬೋದು, ಸುಮಾರು ಜನ ನಮ್ಮ ಮತ್ತು ಇವತ್ತು ಪಬ್ಲಿಕ್ ಟಿವಿಯ ರಂಗನಾಥ್ ಅವ್ರನ್ನೂ ಸಹ ನಮ್ಮ ಚಾಮರಾಜ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಥ ವ್ಯಕ್ತಿ. ಈ ಥರದ್ದು ಮಹಾನ್ ಮಹಾನ್ ವ್ಯಕ್ತಿಗಳು ನಮ್ಮ ಚಾಮರಾಜ ವಿಧಾನಸಭಾ ಕ್ಷೇತ್ರದಲ್ಲಿ ಇದ್ದಂಥವ್ರು. ಇದೆಲ್ಲದಕ್ಕಿಂತ ಮಿಗಿಲಾಗಿ ಈ ಗಂಗೋತ್ರಿ ಕ್ಯಾಂಪಸ್ನನ್ನು ಕಟ್ಟಿದಂಥ ಮೈಸೂರು ವಿಶ್ವವಿದ್ಯಾನಿಲಯ ಉನ್ನತ ಮಟ್ಟಕ್ಕೆ ಹೋಗೋದಕ್ಕೆ ಎಲ್ಲ ಥರದ್ದು ಸಹಕಾರವನ್ನು ಕೊಟ್ಟು ಅವತ್ತು ಕೆಲಸ ಮಾಡಿದಂಥ ನಮ್ಮ ರಾಷ್ಟ್ರಕವಿ ಕುವೆಂಪು ಅವರನ್ನು ಸಹ ವಾಸ ಮಾಡ್ತಾಯಿದ್ರು ಚಾಮರಾಜ ವಿಧಾನಸಭಾ ಕ್ಷೇತ್ರದಲ್ಲಿ ಉದಯರವಿ ಅನ್ನುವ ಮನೆಯಲ್ಲಿ ಜಯಲಕ್ಷ್ಮೀಪುರಮಲ್ಲಿ. ಅವರಾದ ನಂತರ ಸುಮಾರು ಜನ ಫಿಲಮ್ ಆ್ಯಕ್ಟರ್ಸ್ಗಳು, MP Shankar ಇರ್ಬೋದು, ವಿಷ್ಣುವರ್ಧನ್ ಅವರು ಇರ್ಬೋದು, ಇವರೆಲ್ಲರೂ ನಮ್ಮ ಚಾಮರಾಜ ವಿಧಾನಸಭಾ ಕ್ಷೇತ್ರದಲ್ಲಿ ಸಂಬಂಧಪಟ್ಟಂಥ ವ್ಯಕ್ತಿಗಳು. ಮತ್ತು ಈಗ ನಮ್ಮ ಮಾಜಿ ಕುಲಪತಿಗಳಾದಂಥ ಪದ್ಮಾಶೇಖರ್ ಅವರು ಇರ್ಬೋದು, ಇವರೆಲ್ಲರೂ ನಮ್ಮ ಕ್ಷೇತ್ರದಲ್ಲಿ, ದೇಜೇಗೌಡರು ಇರ್ಬೋದು, ಶಶಿಧರ್ ಪ್ರಸಾದ್ ಅವರು ಇರ್ಬೋದು, ಈ ಥರದ ಮಹಾನ್ ಮಹಾನ್ ವ್ಯಕ್ತಿಗಳು ನಮ್ಮ ಕ್ಷೇತ್ರದಲ್ಲಿರುವಂಥವ್ರು. ಈ ಕ್ಷೇತ್ರದಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ಮಾಡೋದು ಅಂತ ಅಂದರೆ ಅದು ಅರ್ಥಪೂರ್ಣವಾಗಿ ಮಾಡಬೇಕು ಮತ್ತು ತುಂಬ ವಿಜೃಂಭಣೆಯಿಂದ ಮಾಡಬೇಕು. ನಾವು ಈ ಕನ್ನಡ ಸಾಹಿತ್ಯ ಸಮ್ಮೇಳನವನ್ನು ನಾವೇನು ಮಾಡ್ತಾಯಿದ್ದೀವಿ ಅದನ್ನು ಕನ್ನಡದ ಹಬ್ಬವಾಗಿ ಆಚರಣೆ ಮಾಡಬೇಕು ಅಂತ ಅಂದ್ಬಿಟ್ಟು ನಾವೆಲ್ಲರೂ ಕೂತಿ ಮಾತುಕತೆ ಮಾತಾಡಿ ಹಿರಿಯರ ಸಮ್ಮುಖದಲ್ಲಿ ಮತ್ತು ಕನ್ನಡ ಪರ ಹೋರಾಟಗಾರರು, ಕನ್ನಡ ಪರ ಸಂಘಟನೆಕಾರರು, ಕನ್ನಡಕ್ಕಾಗಿ ಅವರು ಪ್ರಾಣವನ್ನು ಮುಡುಪಾಗಿಟ್ಟಂಥ ಸುಮಾರು ಸಂಘ ಸಂಸ್ಥೆಗಳ ಜೊತೆಲೆಲ್ಲ ಮಾತಾಡಿ ನಮ್ಮ ಮಡಿಕೇರಿ ಗೋಪಾಲಣ್ಣವರು, ರಾಜಣ್ಣವರು, ಶಿವರಾಮ್ ಅವರು, ಚಂದ್ರಣ್ಣವರು ಎಲ್ಲರನ್ನೂ ತುಂಬ ಶ್ರಮಪಟ್ಟು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ನನಗೆ ವಿಚಾರ ತಿಳಿಸಿದಾಗ ನಾನು ಒಬ್ಬ ಚಾಮರಾಜ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ವಾಸ ಮಾಡುವನು ಆಗಿ ಮತ್ತು ಮೈಸೂರು ವಿಶ್ವವಿದ್ಯಾಲಯದಲ್ಲಿ ನಾನು ಒಬ್ಬ ನೌಕರನಾಗಿ ಕೆಲಸ ಮಾಡಿ ಕುವೆಂಪು ಅವರು ಕಟ್ಟಿದಂಥ ಈ ಗಂಗೋತ್ರಿ ಕ್ಯಾಂಪಸ್ಸಲ್ಲಿ ನಾನು ವಿದ್ಯಾಭ್ಯಾಸವನ್ನು ಮಾಡಿ ಮತ್ತು ಇಲ್ಲಿ ಕೆಲಸ ಮಾಡಿರುವಂಥ ನಾನು ನನ್ನ ಕರ್ತವ್ಯ ಜೊತೆಗೆ ನನ್ನ ಋಣ ತೀರಿಸುವಂಥ ಸೌಭಾಗ್ಯ ಇದು ಅಂತ ಅಂದ್ಕೊಂಡು ನಾನು ವಿಶೇಷವಾಗಿ ಇದ್ರ ಬಗ್ಗೆ ಹೆಚ್ಚಿನ ಕಾಳಜಿನ ವಹಿಸಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಬೇಕು ಮತ್ತು ಮಾಡಬೇಕು ಅಂತ ಅಂದ್ಬಿಟ್ಟು ಎಲ್ಲರನ್ನೂ ತೀರ್ಮಾನ ಮಾಡಿದ್ವಿ. 8ನೇ ತಾರೀಕು ತಾವೆಲ್ಲರ ಸಹಕಾರದಿಂದ, ಏನು ಮಾಧ್ಯಮ ಮಿತ್ರರು ತಾವೆಲ್ಲರೂ ಇದ್ದೀರಿ, ನೀವೆಲ್ಲರೂ ಹೆಚ್ಚಿನ ಪ್ರಚಾರವನ್ನು ಕೊಟ್ಟು ನಮ್ಮ ಮೈಸೂರು ಜಿಲ್ಲಾದ್ಯಂತ, ಮೈಸೂರು ನಗರದಲ್ಲಿರುವಂಥ ಎಲ್ಲ ಕನ್ನಡ ಪ್ರೇಮಿಗಳು, ಸಾಹಿತಿಗಳು ಎಲ್ಲರನ್ನೂ ಬರುವಂಥ ಕೆಲಸವನ್ನು ನೀವು ಮಾಡಿಸ್ಬೇಕು. ಮತ್ತು ಏನು ನಮ್ಮಲ್ಲಿ ಈ ಟೀಚಿಂಗ್ ಫ್ಯಾಕಲ್ಟಿ ಅಂತ ಏನೈತೆ, ನಮ್ಮ ಶಿಕ್ಷಕ ವೃಂದದವರು, ಅವರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ವಾಸ ಮಾಡ್ತಾರಂಥದ್ದು ಚಾಮರಾಜ ವಿಧಾನಸಭಾ ಕ್ಷೇತ್ರದಲ್ಲೇ. ಮತ್ತು ಅತಿ ಹೆಚ್ಚು ವಿದ್ಯಾಸಂಸ್ಥೆಗಳಿರೋದನ್ನು ನಮ್ಮ ಚಾಮರಾಜ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ. ಹಾಗಾಗಿ ಹೆಚ್ಚಿನ ಶಿಕ್ಷಕ ವೃಂದದವರೂ ಸಹ ಈ ಸಾಹಿತ್ಯ ಸಮ್ಮೇಳನದಲ್ಲಿ ಪಾಲ್ಗೊಳ್ಬೇಕು ಅಂತ ಅಂದ್ಬಿಟ್ಟು ನಾನು ಕೋರ್ಕೊತೀನಿ. ಮತ್ತು ನಮ್ಮ ಯಾರು ಇವತ್ತು ರಾಜಕಾರಣಿಗಳು, ಶಾಸಕರುಗಳಿದ್ದಾರೆ, MPಗಳಿದ್ದಾರೆ, ಅವ್ರನ್ನೆಲ್ಲರೂ ಇನ್ವೈಟ್ ಮಾಡುವಂಥ ಕೆಲಸನ, ಆಹ್ವಾನಿಸುವಂಥ ಕೆಲಸನ ನಮ್ಮ ಈ ಕನ್ನಡ ಸಾಹಿತ್ಯ ಸಮ್ಮೇಳನದ ನಗರ ಘಟಕದ ಅಧ್ಯಕ್ಷರು ಮತ್ತು ಸಾಹಿತ್ಯ ಪರಿಷತ್ನ ಅಧ್ಯಕ್ಷರುಗಳೆಲ್ಲರನ್ನು ಸೇರಿ ಮಾಡ್ತಾರೆ. ನಾನು ವೈಯಕ್ತಿಕವಾಗಿ ಅವ್ರಿಗೆಲ್ರಿಗೂ ಸ್ವಾಗತ ಮಾಡ್ತೀನಿ. ಹಾಗಾಗಿ ಎಲ್ಲರೂ ಬರಬೇಕು ಮತ್ತು ಈ ಸಾಹಿತ್ಯ ಸಮ್ಮೇಳನವನ್ನು ಯಶಸ್ವಿಗೊಳಿಸ್ಬೇಕು ಅಂತ ಅಂದ್ಬಿಟ್ಟು ನಾನು ಕೋರ್ಕೊಂತೀನಿ. ಪದ್ಮಶೇಖರ್ ಅವರು ಈಗಾಗಲೇ ನಮಗೆ ತಾಯಿಯ ರೂಪದಲ್ಲಿ ನಿಂತು ಈ ಸಾಹಿತ್ಯ ಸಮ್ಮೇಳನಕ್ಕೆ ಎಲ್ಲ ಥರದ ಸಹಕಾರವನ್ನು ಕೊಡ್ತಾಯಿದ್ದಾರೆ. ಪುಷ್ಪ ಅಯ್ಯಂಗಾರ್ ಅವ್ರಿರ್ಬೋದು, ವೈದೇಹಿ ಅಮ್ಮವ್ರಿರ್ಬೋದು, ಎಲ್ಲರನ್ನೂ ಬಂದು ನಮ್ಗೆ ಈಗಾಗಲೇ ಸಹಕಾರ ಕೊಡ್ತಾಯಿದ್ದಾರೆ. ನಮ್ಮ ಮಾಜಿ ನಗರ ಪಾಲಿಕೆ ಸದಸ್ಯರು ಮಂಜು ಅವರು, ಹಾಗೆಯೇ ಎಲ್ಲ ನಗರ ಪಾಲಿಕೆ ಮಾಜಿ ಸದಸ್ಯರುಗಳನ್ನು ಬಂದು ಈ ಕಾರ್ಯಕ್ರಮನ ಯಶಸ್ವಿಗೊಳಿಸ್ತಾರೆ ಅಂತ ನನ್ನ ಅಚಲವಾದ ವಿಶ್ವಾಸ ಇದೆ. ಯಶಸ್ವಿ ಆಗುತ್ತೆ. ನಿಮ್ಗಳ ಸಹಕಾರ ಸಂಪೂರ್ಣವಾಗಿರಲಿ ಅಂತ ನಾನು ಕೋರ್ಕೊಂತೀನಿ. ನಮಸ್ತೆ.